ಸುದ್ದಿಗೊಂಚಿಲಿಗೆ ಸ್ವಾಗತ. ಈದ್ ಮಿಲಾದದ ಅಂಗವಾದ ಉಳ್ಳಾಲ ಕೇಂದ್ರ ಜುಮ್ಮಾ ಮಸೀದಿ ಬೊಕ ಹಜ್ರತ್ ಸೈಯದ್ ಮದನಿ ದರ್ಗದ ಒಟ್ಟು ಸೇರಿಗೆಡು ಮಾಮಲ್ಲ ಸ್ವಲಾತ್ ಮೆರವಣಿಗೆ ಸೆಪ್ಟೆಂಬರ್ 14 ತಾರೀಕು ಸೋಮವಾರ ಕಾಂಡೆ 7:30 ಗಂಟೆಗೆ ಕೋಟೆಪುರ ಮಸೀದಿರ್ದು ಉಳ್ಳಾಲ ದರ್ಗಾ ಮುಟ್ಟ ಅಟ್ಟಣೆ ಮಲ್ತದ ಪಂಡದು ಉಳ್ಳಾಲ ದರ್ಗಾದ ಅಧ್ಯಕ್ಷರು ಜನಾಬ್ ಅಲ್ಹಾಜ್ ಬಿಜಿ ಹನೀಫ್ ಹಾಜಿ ತೆರಿಪಾದೇರು.
ಲೋಕಾನುಗ್ರಹಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1499ನೇ ಜನ್ಮದಿನಾಚರಣೆಯನ್ನು ಪ್ರಪಂಚದ ಎಲ್ಲೆಡೆ ಬಹಳ ವಿಜೃಂಭಣೆಯಿಂದ ಇದೇ ಬರುವ ಸೆಪ್ಟೆಂಬರ್ 16 ತಾರೀಕಿನಂದು ಸೋಮವಾರ ಆಚರಿಸಲಾಗುತ್ತಿದೆ. ಇದರ ಅಂಗವಾಗಿ ಉಳ್ಳಾಳ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಖದ್ದಸಲ್ಲಾಹು ಸರಹುಲ್ ಅಜೀಜ್ ಉಳ್ಳಾಲ ಕೇಂದ್ರ ಜುಮಾ ಮಸ್ಜಿದ್ ಇದರ ಆಡಳಿತ ಸಮಿತಿಯು ಬೃಹತ್ ಕಾಲ್ನಡಿಗೆ ಜಾಥೆಯನ್ನು, ಕಾಲ್ನಡಿಗೆ ಮೆರವಣಿಗೆಯನ್ನು ಹಮ್ಮಿಕೊಂಡಿದೆ. ವಿಶ್ವಕ್ಕೆ ಮಾನವೀಯತೆಯ ಉದಾತ್ತವಾದ ಮೌಲ್ಯಗಳನ್ನು ಸಾರಿ ಹೇಳಿದ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬೋಧನೆಗಳನ್ನು ಮಾನವ ಕುಲಕ್ಕೆ ತಿಳಿಸಲು, ಅವನ್ನು ಪಸರಿಸಲು ಇರುವ ಒಂದು ಸಂದರ್ಭವಾಗಿದೆ ಈ ಮೆರವಣಿಗೆ ಮತ್ತು ಜನ್ಮದಿನಾಚರಣೆ. ತನ್ನ ನೆರೆಕೆರೆಯವನು ಹಸಿವಿನಿಂದಿರುವಾಗ ಹೊಟ್ಟೆ ತುಂಬ ಆಹಾರ ಸೇವಿಸುವವನು ನನ್ನ ಸಮುದಾಯದವನಲ್ಲ ಎಂದು ಸಾರಿದ ಪ್ರವಾದಿ. ಮಾನವೀಯತೆಯು ಎಲ್ಲ ತತ್ವಗಳಿಗಿಂತ ಮಿಗಿಲಾದ ತತ್ವ ಎಂದು ಸಾರಿ ಹೇಳಿದ ಪ್ರವಾದಿ. ಆ ಪ್ರವಾದಿವರ್ಯರ ಜನ್ಮದಿನಾಚರಣೆಯ ವೇಳೆ ಅನುಚಿತ ವರ್ತನೆಗಳು ಯಾವುದೇ ಇರಬಾರದೆಂಬ ಉದ್ದೇಶಕ್ಕಾಗಿ ಈ ಜನ್ಮದಿನಾಚರಣೆಯು ಅಚ್ಚುಕಟ್ಟಾಗಿ ಚೊಕ್ಕವಾಗಿ ನಡೆಸಲು ಬೇಕಾದ ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ದೇವೆ. ಕೋಟಪುರ ಜುಮಾ ಮಸ್ಜಿದಿನಿಂದ ಪ್ರಾರಂಭಿಸಿ ಪೇಟೆ, ಮುಕ್ಕಚ್ಚೇರಿ, ಆಜಾದ್ ನಗರ ಮಾರ್ಗವಾಗಿ ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭಿಸಿ 11ವರೆಗೆ ದರ್ಗಾ ವಠಾರದಲ್ಲಿ ಬಂದು ಸೇರಲಿದೆ ನಮ್ಮ ಮೆರವಣಿಗೆ. ಮೆರವಣಿಗೆಯಲ್ಲಿ ಪ್ರವಾದಿವರ್ಯರ ಪ್ರಶಂಸೆಗಳನ್ನೊಳಗೊಂಡ ಕೀರ್ತನೆಗಳು ಮತ್ತು ಪ್ರವಾದಿವರ್ಯರ ಹಿತನುಡಿಗಳು ಮಾತ್ರ ಘೋಷವಾಕ್ಯವಾಗಿ, ಕೀರ್ತನೆಗಳಾಗಿ ಮೊಳಗಲಿರುವುದು. ಇತರ ಯಾವುದೇ ಸಮುದಾಯಕ್ಕೂ ನೋವನ್ನುಂಟು ಮಾಡುವ ಯಾವುದೇ ಕೂಗುಗಳನ್ನು ಕೂಗಬಾರದು ಎಂಬ ಕಟ್ಟುನಿಟ್ಟಿನ ಆದೇಶಗಳನ್ನು ನಾವು ಕೊಟ್ಟಿದ್ದೇವೆ. ಈ ಮೆರವಣಿಗೆಯಲ್ಲಿ ನಮ್ಮ ಉಳ್ಳಾಲ ಜಮಾಅತಲ್ಲಿ ನಡೆಯುವ ಮೆರವಣಿಗೆಯು ಬಹಳ ಚಂದವಾಗಿ, ಅಚ್ಚುಕಟ್ಟಾಗಿ ನಡೆಯುತ್ತಲಿದೆ ಕಳೆದ ವರ್ಷಗಳಲ್ಲಿ. ಈ ವರ್ಷವೂ ಕೂಡ ಅದೇ ರೀತಿ ನಡೆಯುತ್ತದೆ. ಹೊರಗಿನಿಂದ ಉಳ್ಳಾಲ ಜಮಾತಿಗೆ ಮೆರವಣಿಗೆಗೆ ಬಂದು ಸೇರುವ ಕೆಲವು ಮೊಹಲ್ಲಾಗಳಿಂದ ಬರುವ ಕೆಲವು ಜಾಥಾಗಳಲ್ಲಿ ಅನುಚಿತ ವರ್ತನೆಗಳು ನಡೆಯುವುದು ನಮ್ಮ ಗಮನಕ್ಕೆ ಬಿದ್ದಿದೆ. ಅದನ್ನು ನಿಯಂತ್ರಿಸಲಿಕ್ಕಾಗಿ ನಾವು ಕೆಲವು ಸೂಚನೆಗಳನ್ನು ಇತರ ಮೊಹಲ್ಲಾಗಳಿಗೆ, ಉಳ್ಳಾಲದ ಆಸುಪಾಸಿನ ಮೊಹಲ್ಲಾಗಳಿಗೆ ನೀಡಿದ್ದೇವೆ. ಯಾವುದೇ ರೀತಿಯ ವೇಷವಿಧಾನಗಳನ್ನು, ಅನುಚಿತ ವೇಷವಿಧಾನಗಳನ್ನು ತೊಡಬಾರದು. ಹಣೆಗೆ, ಸೊಂಟಕ್ಕೆ ವಸ್ತ್ರಗಳನ್ನು ಕಟ್ಟಿ, ಹಸಿರು ಬಟ್ಟೆಗಳನ್ನು ಕಟ್ಟಿ ಈ ಮೆರವಣಿಗೆಯ ಚಂದವನ್ನು ಕೆಡಿಸಬಾರದು. ಅದೇ ರೀತಿ ಅನಗತ್ಯ ಅನುಚಿತ ಕೂಗುಗಳನ್ನು ಕೂಗಬಾರದು ಎಂಬೆಲ್ಲ ನಿರ್ದೇಶಗಳನ್ನು ನೀಡಿದ್ದೇವೆ. ಈ ಪ್ರೆಸ್ ಮೀಟ್ನಲ್ಲಿ ಅಧ್ಯಕ್ಷರು ಜನಾಬ್ BG Hanif Haji ಅವರು ನಮ್ಮೊಂದಿಗಿದ್ದಾರೆ. ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ದರ್ಗಾದ ಉಪಾಧ್ಯಕ್ಷರಾದ ಅಶ್ರಫ್ ಅಹಮದ್ ರೈಟ್ವೇರ್ ಅವರು ಕೂಡ ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸಮಿತಿಯ ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ರವರು ಕೂಡ ಇದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ನೆರೆದ ಎಲ್ಲ ಪತ್ರಿಕಾ ಬಳಗದವರನ್ನು ಒಂದೇ ರೀತಿಯಲ್ಲಿ, ಒಂದೇ ವಾಕ್ಯದಲ್ಲಿ ಸ್ವಾಗತಿಸಿ ಪತ್ರಿಕಾ ನೋಟನ್ನು ಓದ್ತೇನೆ. ತಾರೀಕು 16/9/2024ನೇ ಸೋಮವಾರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಪೈಗಂಬರರ ಜನ್ಮದಿನವಾದ ಈದ್ ಮಿಲಾದ್ ದಿವಸವಾಗಿದ್ದು, ವರ್ಷ ಪ್ರತಿ ನಡೆಸಿಕೊಂಡು ಬರುವಂತೆ ಈ ವರ್ಷ ಕೂಡ ಉಳ್ಳಾಲ ಜುಮಾ ಮಸ್ಜಿದ್ ಮತ್ತು ಹಜರತ್ ಸೈಯದ್ ಮದನಿ ದರ್ಗಾ ವತಿಯಿಂದ ಬೃಹತ್ ಸಲಾತ್ ಮೆರವಣಿಗೆಯು ನಡೆಯಲಿದೆ. ಬೆಳಿಗ್ಗೆ ಗಂಟೆ 7:30ಕ್ಕೆ ಸರಿಯಾಗಿ ಕೋಟಪುರ ಜುಮಾ ಮಸೀದಿ ವಠಾರದಿಂದ ವಾಹನ ಮತ್ತು ಕಾಲ್ನಡಿಗೆಯ ಮೂಲಕ ಮೆರವಣಿಗೆಯು ಹೊರಟು ಪೇಟೆ, ಅಬ್ಬಕ್ಕ ವೃತ್ತ, ಮುಕ್ಕಚ್ಚೇರಿ, ಆಜಾದ್ ನಗರದಿಂದಾಗಿ ಜುಮಾ ಮಸೀದಿಯಲ್ಲಿ, ಉಳ್ಳಾಲ ಜುಮಾ ಮಸೀದಿ ವಠಾರದಲ್ಲಿ ಕೊನೆಗೊಳ್ಳಲಿದೆ.
ವಾಹನ ಮೆರವಣಿಗೆ ಅಂದರೆ ಬೈಕ್ ರ್ಯಾಲಿಗೆ ಸರ್ವತಾ ಅವಕಾಶವಿರುವುದಿಲ್ಲ. ಮೆರವಣಿಗೆಯಲ್ಲಿ ಹಸಿರು ಧ್ವಜ, ಪತಾಕೆ, ಉಳ್ಳಾಳ ಜಮಾತಿನ ಕೊಡಿ ಹೊರತುಪಡಿಸಿ ಇತರ ಯಾವುದೇ ಧ್ವಜವನ್ನು ಮೆರವಣಿಗೆಗೆ ಹಿಡಿಯುವುದಾಗಲಿ ವಾಹನಕ್ಕೆ ಕಟ್ಟುವುದಾಗಲಿ ನಿಷೇಧಿಸಲಾಗಿದೆ. ಸೈಯದ್ ಮದನಿ ಅರಬಿಕ್ ಟ್ರಸ್ಟ್ ಅಲ್ಲದ ಯಾವುದೇ ಇತರ ಬ್ಯಾನರ್ಗಳನ್ನು ನಿಷೇಧಿಸಲಾಗಿದೆ. ಯಾವುದೇ ಸಂಘ ಸಂಸ್ಥೆಗಳ ಪತಾಕೆಯಾಗಲಿ, ಅಹ್ಲುಸುನ್ನತ್ ವಲ್ ಜಮಾಅತಿಗೆ ಸಂಬಂಧಪಡದ ಕರಪತ್ರವಾಗಲಿ, ಭಿತ್ತಿಪತ್ರವಾಗಲಿ ಪ್ರದರ್ಶಿಸುವಂತಿಲ್ಲ. ಅರಬಿಕ್ ಟ್ರಸ್ಟ್ನ ಅಧಿಕೃತ ವಾಹನದ ಬೈತ್ ಯಾನೆ ನಾಯತ್ ಅಲ್ಲದೆ ಇತರ ಯಾವುದೇ ಘೋಷಣೆಯು ಆಕ್ಷೇಪಣಾರ್ಹವಾಗಿದೆ. ಮೆರವಣಿಗೆಯಲ್ಲಿ ಪ್ರತಿ ಮೊಹಲ್ಲಾದ ವಿಶ್ವಾಸಿಗಳು ಮತ್ತು ಮದ್ರಸಾ ವಿದ್ಯಾರ್ಥಿಗಳು, ಆಯಾ ಮೊಹಲ್ಲಾದ ಕೇಂದ್ರ ಸಮಿತಿಯ ಉಸ್ತುವಾರಿ ಸದಸ್ಯರು ಮತ್ತು ಸದರ್ ಉಸ್ತಾದರ ನಿರ್ದೇಶನದಂತೆ ನಡೆದುಕೊಳ್ಳುವುದು. ಯುವಕರು ಶಿಸ್ತಿನಿಂದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂತೆ ನೋಡಿಕೊಳ್ಳುವುದು. ಅಸಭ್ಯ ಕೂಗುಗಳನ್ನು ಕೂಗಲು ಯಾ ಅಸಭ್ಯ ರೀತಿಯ ವಸ್ತ್ರಗಳನ್ನು ತೊಡಲು ಅವಕಾಶ ಇರುವುದಿಲ್ಲ. ಬೈಕ್ ರ್ಯಾಲಿ ನಡೆಸುವುದು ಮತ್ತು ವಿಕೃತವಾಗಿ ಹಣೆಗೆ, ಸೊಂಟಕ್ಕೆ ಯಾ ಇನ್ನಿತರ ಕಡೆ ವಸ್ತ್ರಗಳನ್ನು ಕಟ್ಟಿ ಮೆರವಣಿಗೆಯ ಸಭ್ಯತೆಯನ್ನು ಹಾಳು ಮಾಡಲು ಸರ್ವತಾ ಆಸ್ಪದವಿರುವುದಿಲ್ಲ. ಮೆರವಣಿಗೆಯಿಂದಾಗಿ ಇತರ ವಾಹನ ಸಂಚಾರಕ್ಕೆ ಯಾ ಪಾದಚಾರಿಗಳಿಗೆ ಅಡ್ಡಿ ಉಂಟಾಗದಂತೆ ನೋಡಿಕೊಳ್ಳತಕ್ಕದ್ದು. ಕಳೆದ ಈದ್ ಮೀಲಾದ್ ದಿನ ಯಾವುದೇ ಮಸೀದಿ ಸಂಘಟನೆ ಆಡಳಿತಕ್ಕೆ ಒಳಪಡದೇ ಇರುವ ಊರಿನ ಹೊರಗಿನಿಂದ ಕೆಲವು ಯುವಕರು ಅಶಿಸ್ತಿನ ವರ್ತನೆ ತೋರಿದ್ದು ಅಹಿತಕರ ಘಟನೆಗೆ ಕಾರಣವಾಗಿದೆ. ಈ ಬಗ್ಗೆ ಉಳ್ಳಾಳ ಪ್ರದೇಶದ ಆಸುಪಾಸಿನ ಮಸೀದಿ ಆಡಳಿತ ಸಮಿತಿಗೆ ಮೀಲಾದ್ ರ್ಯಾಲಿಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅವುಗಳನ್ನು ಕಡಿವಾಣ ಹಾಕಲು ಯುವಕರಿಗೆ ಸೂಕ್ತ ನಿರ್ದೇಶನ ನೀಡಿ ಪತ್ರ ಬರೆಯಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಉಳ್ಳಾಲ ದರ್ಗಾಧ್ಯಕ್ಷರಾದ ಬಿಜಿ ಹನೀಫ್ ಹಾಜಿ, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಖಾಫಿ, ಉಪಾಧ್ಯಕ್ಷರಾದ ಅಶ್ರಫ್ ಅಹಮದ್ ರೈಲ್ವೆ, ಕೋಶಾಧಿಕಾರಿ ನಾಜಿಮ್ ರೆಹಮಾನ್ ರವರು ಉಪಸ್ಥಿತರಿದ್ದಾರೆ.
ಸಹೋದರರಿಗೂ ನಮಸ್ಕಾರ. ದಕ್ಷಿಣ ಭಾರತದ ಅಜ್ಮೀರ್ ಎಂದೇ ಹೆಸರುವಾಸಿಯಾಗಿರುವ ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಮತ್ತು ಉಳ್ಳಾಲ ಕೇಂದ್ರ ಜುಮಾ ಮಸೀದಿ ಇದರ ನೇತೃತ್ವದಲ್ಲಿ ಇದೇ ತಾರೀಕು 16ರಂದು ಸೋಮವಾರ ಬೆಳಿಗ್ಗೆ ವಿಶ್ವಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನದ ಅಂಗವಾಗಿ ವರ್ಷಂ ಪ್ರತಿ ನಡೆದುಕೊಂಡು ಬರುತ್ತಿರುವ ಮೀಲಾದ್ ರ್ಯಾಲಿಯನ್ನು ಉಳ್ಳಾಲದ ಕೋಟಪುರದಿಂದ ಹಿಡಿದು ಕೋಡಿ, ಪೇಟೆ, ಮುಖಚೇರಿ, ಆಜಾದ್ ನಗರ ಮಾರ್ಗವಾಗಿ ಉಳ್ಳಾಲ ಕೇಂದ್ರ ಜುಮಾ ಮಸೀದಿ ಸೈಯದ್ ಮೊಹಮ್ಮದ್ ಶರೀಫ್ ಅಲ್ ಮದನಿ ದರ್ಗಾದ ವಠಾರದಲ್ಲಿ ಬಂದು ಸೇರಲಿದೆ. ಈ ಪತ್ರಿಕೆಯ ಇವತ್ತಿನ ಪ್ರೆಸ್ ಮೀಟ್ನ ಮುಖ್ಯ ಉದ್ದೇಶ ಏನೆಂದರೆ, ತಮಗೆಲ್ಲರಿಗೂ ಗೊತ್ತಿರುವಂತೆ ಇವತ್ತು ಕೆಲವು ಕಡೆಗಳಲ್ಲಿ ರ್ಯಾಲಿ ನಡೆಯುವಾಗ ಕೆಲವೊಂದು ಅಹಿತ ಘಟನೆ ನಡೀತಾ ಇದೆ. ರ್ಯಾಲಿಯ ಉದ್ದೇಶ ಒಂದನೇದಾಗಿ ವಿಶ್ವ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಜೀವನ ಚರಿತ್ರೆಯನ್ನು ಜನರಿಗೆ, ಮಾನವರಿಗೆ ತಿಳಿಸಿಕೊಡುವುದು. ನಾವು ನಿತ್ಯ ಜೀವನದಲ್ಲಿ ನಮ್ಮ ದೇಶದಲ್ಲಿ ಯಾವ ರೀತಿ ಜೀವಿಸಬೇಕು, ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಯಾವ ರೀತಿಯಲ್ಲಿ ಜೀವನವನ್ನು ನಡೆಸಿಕೊಡಲಿಕ್ಕೆ ತೋರಿಸಿಕೊಟ್ಟಿದ್ದಾರೆ, ಅದನ್ನು ಸ್ವತಃ ನಮ್ಮ ನಿತ್ಯ ಜೀವನದಲ್ಲಿ ನಡೆಸಿಕೊಂಡು ಇನ್ನಿತರರಿಗೆ ಇತರರಿಗೆ ನಾವು ಮಾರ್ಗದರ್ಶಕರಾಗಿರಬೇಕು. ಆದ್ದರಿಂದ ನಮ್ಮ ರ್ಯಾಲಿಯಲ್ಲಿ ಯಾವುದೇ ಸಮುದಾಯದ ಜನರಿಗೆ ನೋವು ತರುವಂತಹ, ಮನಸ್ಸಿಗೆ ಬೇಸರ ತರುವಂತಹ ಯಾವುದೇ ಘೋಷಣೆಗಳು ಇರುವುದಿಲ್ಲ. ನಮ್ಮ ರ್ಯಾಲಿಯಲ್ಲಿ ಪ್ರತಿಯೊಬ್ಬ ಮನುಷ್ಯರು ನಿತ್ಯ ಜೀವನದಲ್ಲಿ ಯಾವ ರೀತಿ ಇರಬೇಕು ಎಂಬ, ಅದು ಯಾವ ರೀತಿ ಇರಬೇಕೆಂಬುದನ್ನು ಮಾತ್ರ ನಾವು ಕಲಿಸಿಕೊಡುವುದು. ಆದ್ದರಿಂದ ನಾಡಿನ ಎಲ್ಲ ಜನತೆಯು, ಮುಸಲ್ಮಾನರು ಮತ್ತು ಮುಸಲ್ಮಾನೇತರು ಎಲ್ಲ ಜನತೆ ಕೂಡ ನಮ್ಮ ಈದ್ ಮಿಲಾದ್ ರ್ಯಾಲಿಗೆ ಬೆಂಬಲವನ್ನು ನೀಡಿ ಶಾಂತಿ ಸೌಹಾರ್ದದಿಂದ ಈ ರ್ಯಾಲಿಯನ್ನು ನಡೆಸಿಕೊಡಲು ಅನುವು ಮಾಡಿಕೊಡಬೇಕು. ಈ ಪತ್ರಿಕೆಯ ಮುಖಾಂತರ ಪತ್ರಿಕೋದ್ಯಮಿಗಳಿಗೂ ಎಲ್ಲರಿಗೂ ನಾನು ವಿನಂತಿಸುತ್ತಿದ್ದೇನೆ. ಉಳ್ಳಾಲ ಸೈಯದ್ ಮದನಿ ದರ್ಗಾದ ಅಧ್ಯಕ್ಷ ಹನೀಫ್ ಹಾಜಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಕುತುಬು ಜಮಾನ್ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ತಾಲಾ ಸರ್ರಹುಲ್ ಅಜೀಜ್. ಈ ಇತಿಹಾಸ ಪ್ರಸಿದ್ಧವಾದ ಸೈಯದ್ ಮದನಿ ದರ್ಗಾದ ಅಧೀನದಲ್ಲಿರುವ ಎಲ್ಲ 28 ಮೊಹಲ್ಲಾಗಳ ಸುಮಾರು 4000ರಷ್ಟು ಬರುವ ವಿದ್ಯಾರ್ಥಿಗಳು, ಸುಮಾರು 200ರಷ್ಟು ಬರುವ ಗುರುಗಳು ಹಾಗೂ ಉಳ್ಳಾಲದ ಎಲ್ಲ ಸಹೃದಯ ನಾಗರಿಕರು ಸೇರಿ ಸೈಯದ್ ಮದನಿ ದರ್ಗಾದ ವತಿಯಿಂದ ನಡೆಸಲ್ಪಡುವಂತಹ ಬೃಹತ್ ಈದ್ ಮಿಲಾದ್ ರ್ಯಾಲಿ ಇದರ ಪತ್ರಿಕಾಗೋಷ್ಠಿಯಲ್ಲಿ ಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮೆಲ್ಲರನ್ನು ಸ್ವಾಗತಿಸಿದಂತಹ ಶಿಹಾಬುದ್ದೀನ್ ಸಕಾಫಿರವರಿಗೆ ಹಾಗೂ ನಮ್ಮ ಅಧ್ಯಕ್ಷರಾದ BG Hanif ಹಾಜಿರವರಿಗೆ, ನಮ್ಮ ಕೋಶಾಧಿಕಾರಿಯಾದಂತಹ ನಾಜಿಮ್ ಮುಕ್ಕಚೇರಿಯವರಿಗೆ ಹಾಗೂ ಇಲ್ಲಿ ಸೇರಿದಂತಹ ನನ್ನ ಎಲ್ಲ ಆತ್ಮೀಯ ಮಿತ್ರರಾದ ಪತ್ರಿಕಾ ಮಾಧ್ಯಮ ಗೆಳೆಯರಿಗೆ ಧನ್ಯವಾದಗಳು, ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸುತ್ತೇವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.